ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ಪಂಡಿತ ಪುಟ್ಟರಾಜ ರೈತ ಸಂಘದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಎಂಪಿ ಮುಳಗುಂದ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗದಗ ನಗರದ ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಸ್ವಾಮೀಜಿಗಳು ಹಾಗೂ ಶಾಲಾ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಶಾಸಕರು ಹಾಗೂ ಸಚಿವರು ಭಾಗಿಯಾಗುತ್ತಾರೆ ಎಂದು ತಿಳಿಸಿದರು. ಹಾಗಾಗಿ ಎಲ್ಲ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಹೇಳಿಕೊಂಡರು.
ಮಹಾಸ್ವಾಮಿಗಳು, ಜಗದ್ಗುರು ಅನ್ನದಾನೇಶ್ವರ ಶಾಖಾಮಠ ನರಸಾಪುರ, ಈ ಎಲ್ಲ ಪೂಜ್ಯರು ಸನ್ನಿಧಾನ ಸುಮುಖ ನೇತೃತ್ವವನ್ನು ವಹಿಸಿ ಈ ಸಂಘಕ್ಕೆ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವರೆಲ್ಲ ಪೂಜ್ಯರ ಆಶೀರ್ವಾದ, ಕೃಪಾಶೀರ್ವಾದ ಈ ಸಂಘಕ್ಕೆ ಇರಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಸೇವೆ ಮಾಡುವಂಥ ರೈತರ ಪರವಾಗಿರ್ಬೋದು, ಜನಪರ ಇರ್ಬೋದು, ಸಂಘದ ಪರವಾಗಿರ್ಬೋದು, ಇದು ರೈತ ಸಂಘ ಇನ್ನೂ ಬೆಳೀಲಿ ಅಂತ ಹೇಳಿ ತಿಳ್ಕೊಂಡು ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಚ್ ಕೆ ಪಾಟೀಲ್ರವರು, ಸಚಿವರು, ಕಾನೂನು ಸಂಸದೀಯ ವ್ಯವಹಾರ ಮತ್ತು ಪ್ರವಾಸೋದ್ಯಮ ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಅದರ ಜೊತೆಗೆ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿ ಹಾಗೂ ಸಿ ಸಿ ಪಾಟೀಲ್ ಶಾಸಕರು ನರಗುಂದ, ಜಿ ಎಸ್ ಪಾಟೀಲ್ ಶಾಸಕರು ರೋಣ ಹಾಗೂ ಶ್ರೀ ಲಕ್ಷ್ಮಣ ಸವದಿ ಶಾಸಕರು ಅಥಣಿ, ಇವರು ಕೂಡ ಒಪ್ಕೊಂಡು ಈ ಕಾರ್ಯಕ್ರಮ ನಮಗೆ ಸಹಕಾರ ನೀಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಅವರು ಕೂಡ ಆಗಮಿಸ್ತಿದ್ದಾರೆ. ಈ ಸಂಘದ ಕಾರ್ಯಕ್ರಮ ಉತ್ತರೋತ್ತರ ಬೆಳೆಯಲಿ, ಒಂಬತ್ತನೇ ತಾರೀಕು ಕಾರ್ಯಕ್ರಮ ಅತ್ಯದ್ಭುತವಾಗಿ ನಡೆಯಲಿ. ಇದಕ್ಕೆಲ್ಲ ಸಂಘ ಸಂಸ್ಥೆಗಳು ಹಾಗೂ ಜನಪ ಜನಪರ ತಾಯಂದಿರು, ಯುವಕರು, ಶಾಲಾ ಮಕ್ಕಳು ಇದಕ್ಕೆಲ್ಲರೂ ಸಹಕಾರ ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಈ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಪಿ ಮುಳುಗುಂದ ಸಾಧನೆಯ ಸಾಧಕ, ರೈತ ಸಾಧಕ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರು ಮೂರು ವರ್ಷ ವಾರ್ಷಿಕೋತ್ಸವ ಪೂರೈಸಿ ಪೂರೈಸಿದ್ದಾರೆ. ಇದು ನಾಲ್ಕನೇ ವರ್ಷ ವಿಶೇಷವಾಗಿ ಮಾಡ್ಬೇಕಂತೇಳಿ ಒಂದು ಸಂಕಲ್ಪ ಮಾಡಿದ್ದಾರೆ. ಮುಂದೆ ಗುರಿ ಇರಬೇಕು, ಹಿಂದೆ ಹಿಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳಿ ತಿಳ್ಕೊಂಡು ಅನೇಕ ಪೂಜ್ಯರನ್ನು ಸನ್ನಿಧಾನ ವಹಿಸಿ ಅವರ ಆಶೀರ್ವಾದ ಇರಲಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿದ್ದಾರೆ. ರೈತ ಒಕ್ಕದಿದ್ದರೆ ಬಿಕ್ಕೋದು ಜಗವೆಲ್ಲ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಕೃಷಿ ಋಷಿ ಅಂತ ಹೇಳ್ತಾರೆ. ಆದ್ರೆ ರೈತ ಎಷ್ಟು ಕಷ್ಟಪಡ್ತಾನೆ ಅನ್ನೋದು ವಿಚಾರ ಮಾಡಬೇಕು. ಆ ದೃಷ್ಟಿಯಿಂದ ರೈತನಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಅನೇಕ ಜನಪರ, ರೈತಪರ ಒಂದು ಹೋರಾಟ ಈ ಸಂಘ ಮಾಡ್ತಾ ಇದೆ. ಮುಂದಿನ ದಿನಮಾನದಲ್ಲಿ ಗುರುವಿನ ಕೃಪಾ ಇರಬೇಕು. ಹರ ಮುನಿದರು ಗುರು ಕಾಯುವ, ಗುರು ಮುನಿದರೆ ಹರ ಕಾಯಲಾರ ಎನ್ನುವ ದೃಷ್ಟಿಯಿಂದ ಎಲ್ಲ ಪೂಜ್ಯರು ಇದಕ್ಕೆ ಆಶೀರ್ವಾದ ಮಾಡ್ಬೇಕಂತೇಳಿ ತಿಳ್ಕೊಂಡು ಅನೇಕ ಪೂಜ್ಯರನ್ನು ಇಲ್ಲಿ ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿದ್ದಾರೆ. ಅದು ವಿಶೇಷವಾಗಿ ಪರಮ ಪೂಜ್ಯ ಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಡಂಬಳ, ಗದಗ ಇವರು ಸನ್ನಿಧಾನ ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಅದರ ಜೊತೆಗೆ ಸಟಸ್ಥಲ ಬ್ರಹ್ಮ ಫಕೀರೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಓಂಕಾರೇಶ್ವರ ಹಿರೇಮಠ, ಗದಗ್. ಇನ್ನು ವಿಶೇಷವಾಗಿ ಮನ್ಯರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಬುಧೀಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ, ಹೊಸಳ್ಳಿ. ಮನ್ಯರಂಜನ ಪ್ರಣವ ಸ್ವರೂಪಿ ಅಭಿನವ ಡಾಕ್ಟರ್ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು, ಹಠಯೋಗಿ ಶ್ರೀ ಗುರು ಕೊಟ್ಟೂರೇಶ್ವರ ಮಠ, ಸುಕ್ಷೇತ್ರ ಹರ್ಲಾಪುರ, ಹಳ್ಳಿಗುಡಿ. ಇನ್ನೊಬ್ಬರ ಗುರುಗಳಾಗಿರ್ತಕ್ಕಂಥ ಶತಸ್ಥಲ ಬ್ರಹ್ಮ ಡಾಕ್ಟರ್ ಗುರು ಶಿ- ಗುರು ಸಿದ್ದಯವರ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಪುಣ್ಯಾರಣ್ಯ ಪತ್ರಿವನ ಮಠ, ನರಗುಂದ. ಪೂಜ್ಯ ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು, ಶ್ರೋತ್ರಿಯ ಬ್ರಹ್ಮ, ಸದ್ಗುರು ಮುಖಂಡೇಶ್ವರ ಮಠ, ಗದಗ್. ಅದರ ಜೊತೆಗೆ ಸದ್ಗುರು ಅಬ್ಬಾಸ್ ಅಲಿ ದರ್ಗಾ, ಗೋನ್ಸರ್, ಡಾಕ್ಟರ್ ಗಫೂರ್ ಸಾಬ್ ತಾತ್ನವರು. ಹಾಗೆ.